ವೀಕ್ಷಕರೇ, ಒಡನಾಡಿಯ ಆಪರೇಷನ್ನಲ್ಲಿ ಬಯಲಾದ ತರ್ಕಕ್ಕೆ ನಿಲುಕದ ಮನಕಲುಕುವ ರಹಸ್ಯಗಳು. ಗಣೇಶ ಒಬ್ಬ ವಿಕಲಚೇತನ ಯುವಕ. 11 ವರ್ಷಗಳ ಹಿಂದೆ ಕುಡುಮಾಪುರದ ಧರ್ಮಕ್ಷೇತ್ರದಲ್ಲಿ ನಡೆದ ಭಯಾನಕ ಜೋಡಿ ಕೊಲೆಯಲ್ಲಿ ತನ್ನ ತಂದೆ ಮಾವುತ ನಾರಾಯಣ ಸಫಲ್ಯ ಮತ್ತು ಅತ್ತೆಯಾದ ಯಮುನಾ ಸಫಲ್ಯರನ್ನ ಕಳೆದುಕೊಂಡ ದುರಾದೃಷ್ಟವಂತ. ತಂದೆಯನ್ನು ಕಳೆದುಕೊಂಡ ಮೇಲೆ ಭಯ ಬಿದ್ದು ತನ್ನ ತಾತನ ಮನೆಯ ನೆರಳ ಕಡೆಗೂ ಸುಳಿಯದೆ ಸಣ್ಣದೊಂದು ಕಾಯಕವನ್ನು ನಂಬಿ ಬದುಕುತ್ತಾ ಕಾಲ ಕಳೆಯುತ್ತಿದ್ದರೂ, ತನ್ನ ತಂದೆಯ ಹಾಗೂ ಅತ್ತೆಯ ಮರೆಯಲಾಗದ ಸಾವುಗಳಿಗೆ ಒಂದಲ್ಲ ಒಂದು ದಿನ ನ್ಯಾಯ ಸಿಗುತ್ತದೆ ಎಂಬ ಕನಸನ್ನು ಹೊತ್ತು ತಾಯಿಯೊಂದಿಗೆ ಬದುಕು ದೂಡುತ್ತಿರುವ ವ್ಯಕ್ತಿ. ದೇವಸ್ಥಾನದ ಮಾವುತ ಹಾಗೂ ಆತನ ತಂಗಿಯ ಬರ್ಬರ ಹತ್ಯೆ ಎಲ್ಲರ ಎದೆಯಲ್ಲಿ ನಡುಕ ಹುಟ್ಟಿಸಿತ್ತು. ಸಾಕಷ್ಟು ಶ್ರಮದ ಫಲವಾಗಿ ತನಿಖೆ ನಡೆದು ಸಿ ರಿಪೋರ್ಟ್ ಸಿಕ್ಕಿತು. ಇದಾದ ಒಂದು ವರ್ಷದಲ್ಲೇ ಮಾವುತರ ಪತ್ನಿ ಶ್ರೀಮತಿ ಸುಂದರಿಯವರು ಕೆಲವು ಪ್ರಬಲ ವ್ಯಕ್ತಿಗಳ ಹೆಸರನ್ನು ನಮೂದಿಸಿ ದೂರು ನೀಡಿದ್ದರು. ಆದರೆ ಪೊಲೀಸರ ತನಿಖಾನುಸರಣೆಗೆ ಅದು ಯೋಗ್ಯವಾಗಿ ಕಂಡಿಲ್ಲದ ಫಲಿತಾಂಶವಾಗಿ ಅವರನ್ನು ಬಂಧಿಸುವ ಪ್ರಯತ್ನ ನಡೆದಿಲ್ಲ. ಇದೆಲ್ಲವನ್ನು ಮೀರಿ ಕೊಲೆಯಾದ ಆ ಶ್ರಮಿಕರು ವಾಸಿಸುತ್ತಿದ್ದ ರಸ್ತೆಯಂಚಿನ ಮೂರು ತಲೆಮಾರುಗಳ ಮನೆ ನಿರ್ನಾಮವಾಗಿ ಅದರ ಬದಲಿಗೆ ಅದೇ ಸ್ಥಳದಲ್ಲಿ ವ್ಯಾಪಾರಿ ಕಟ್ಟಡವೊಂದು ತಲೆ ಎತ್ತಿ ನಿಂತು 22 ಸೆಂಟ್ ಜಾಗ ಕೊಲೆಯಾಗಿ ಹೋದ ಆ ನತದೃಷ್ಟ ಅಣ್ಣ ತಂಗಿಯರ ಗೋರಿಯಂತಾಗಿದೆ. ನಮ್ಮೆಲ್ಲರ ಹೋರಾಟದ ಫಲವಾಗಿ ಒಂದಿಷ್ಟು ಅಂತಃಶಕ್ತಿ ಮತ್ತು ಧೈರ್ಯ ತುಂಬಿಕೊಂಡು ನಮ್ಮನ್ನರಸಿ ಬಂದು ತನ್ನ ಒಡಲ ಉರಿಯನ್ನು ಹಂಚಿಕೊಂಡಿದ್ದಾನೆ. ಸ್ಪಂದನಶೀಲ ಸಮಾಜ ಈತನ ನೋವಿಗೆ ಕೊಂಕು ನುಡಿಯದೆ ಬೆಂಬಲವಾಗಿ ನಿಲ್ಲುತ್ತದೆ ಎಂಬ ದೃಢವಾದ ನಂಬಿಕೆ ನನ್ನದು. ನ್ಯಾಯ ಕೊಡಿಸಲು ನಮ್ಮ ಸಮಾಜ ನೊಂದವರ ಹಾಗೂ ಆಪಾದಿತರ ಮೂಲ, ಜಾತಿ, ಧರ್ಮ ನೋಡುತ್ತಿರುವುದು ನನಗೆ ಅತ್ಯಂತ ನೋವು ತರುವ ಸಂಗತಿ. ಮನುಷ್ಯ ಧರ್ಮ ಪ್ರಕಾಶಿಸಬೇಕಿತ್ತು. ಇರಲಿ, ಹೇಗೋ ನೊಂದವರಿಗೆ ನ್ಯಾಯ ಸಿಕ್ಕರೆ ಸಾಕಾಗಿದೆ ನಮ್ಮ ಸಮಾಜದಲ್ಲಿ. ಸೌಜನ್ಯಳ ಸಾವಿನ ನ್ಯಾಯಕ್ಕೆ ಒಕ್ಕಲಿಗರು ಹೋರಾಟದಲ್ಲಿ ಧ್ವನಿಗೂಡಿಸಿದ್ದಾರೆ. ಹಾಗೆಯೇ ನಿರ್ದೋಷಿ ಸಂತೋಷ್ ರಾವ್ ಹಾಗೂ ಸುಧಾಕರ್ ರಾವ್ ರವರಿಗೂ ಬ್ರಾಹ್ಮಣ ಸಮಾಜ ಮುಂದೆ ಬಂದು ಘನತೆಯ ಜೀವನ ರೂಪಿಸುವಂತಾಗಲಿ. ಮಾನ್ಯ ಪ್ರಧಾನಮಂತ್ರಿಗಳೇ, ಇಂತಹದ್ದೊಂದು ತರ್ಕಕ್ಕೆ ನಿಲುಕದ ಕೊಲೆಗೆ ನೀವೇ ನ್ಯಾಯ ಕೊಡಿಸಬೇಕಿದೆ.
ನಮಸ್ಕಾರ.
ನಮಸ್ತೆ.
ಗಣೇಶ್, ಯಾವ ಊರಿನವರು ತಾವು?
ನಮ್ದೀಗ ಬೆಳ್ತಂಗಡಿ ತಾಲೂಕು, ಮೇಲಂತಬೆಟ್ಟು ಗ್ರಾಮ.
ಯಾವ ಊರು?
ಮೇಲಂತಬೆಟ್ಟು.
ಮೇಲಂತ.
ಹೌದು, ಪ್ರಾಬ್ಲಮ್ ಗೊತ್ತಾನೆ.
ಹಾ, ಹಾ.
ನಿಮ್ಮ ತಂದೆಯವ್ರ ಹೆಸರೇನು?
ತಂದೆ ಹೆಸರು ನಾರಾಯಣ ಸಪಲ್ಯ.
ನಾರಾಯಣ ಸಪಲ್ಯ.
ಸಪಲ್ಯ.
ಓ, ಏನ್ ಕೆಲಸ ಮಾಡ್ತಾ ಇದ್ರು?
ಅವರು ಆನೆ ಮಾವುತರಾಗಿ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿದ್ರು ತುಂಬ ವರ್ಷ. ಸಣ್ಣದಿಂದ ಮಗುವಾಗಿ ಇವತ್ತು ಏಜಿಗೆ ಬರುವಾಗ.
ಓಕೆ.
ಇವತ್ತು ಆದ ಮಾಡ್ತಾರೆ. ಅದಕ್ಕೆ ತಗಲವಾಗಿ.
ಅವ್ರ ತಂದೆಯವರು ಮಾವುತರು?
ಹೌದು, ಹೌದು, ಮಂಜುನಾಥ್ ಅಂತ ಹೇಳಿ.
ಅವ್ರ ಹೆಸರೇನು?
ಅವರ ಮಂಜುನಾಥ ಸಪಲ್ಯ ಅಂತ.
ಮಂಜುನಾಥ್ ಸಾಪಲ್ಯ.
ಸಪಲ್ಯ, ಹೌದು. ಸಪಲ್ಯ ಅಂದ್ರೆ ಗಾಣಿಗ ಸಮುದಾಯ ಬರ್ತದೆ ನಿಮಗೆ.
ಹಾ ಹಾ ಹಾ
OBC ಹಿಂದುಳಿದವರಿಗೆ.
ಓಕೆ. ಹಾ, ನಿಮ್ಮ ಮನೆ, ನಿಮ್ಮ ತಾತನ ಮನೆ ಎಲ್ಲಿತ್ತು?
ಅಲ್ಲೇ ಧರ್ಮಸ್ಥಳದಲ್ಲಿ.
ಧರ್ಮಸ್ಥಳ.
ಮತ್ತು ನನ್ನ ತಾಯಿಯ ಅಜ್ಜನ ಮನೆ, ಅದೇ ತಾತನ ಮನೆ ಇಲ್ಲಿ ಮೇಲಂತೆ ಬಿಟ್ಟು.
ಹಾ ಹಾ ಅಂದ್ರೆ ನಿಮ್ಮ ತಂದೆಯ ತಂದೆ?
ಹೌದು.
ಅವ್ರು ಹಾಗಿದ್ರ?
ಹೌದು ಹೌದು.
ಅವ್ರ ಸ್ಥಳದ ಹೆಸರೇನು?
ಅವರ ಧರ್ಮಸ್ಥಳ.
ಧರ್ಮಸ್ಥಳದಲ್ಲಿ?
ಪೂರ್ಜೆ, ಪೂರ್ಜೆ, ಪೂರ್ಜೆ ಮನೆ ಧರ್ಮಸ್ಥಳ.
ಓಕೆ. ಅಲ್ಲಿ
ಅದು ಬಸ್ ಡಿಪೋ ಉಂಟು ಅದ್ರ ಹತ್ರ. ಬಸ್ ಡಿಪೋ ಕೆಳಗಡೆ ರೋಡ್ ಸೈಡ್ ಕಾಣ್ತದೆ ನಿಮ್ಗೆ.
ಹಾ ಹಾ
ಈಗ ಅಯೋಧ್ಯೆ ಹೋಟೆಲ್ ಆಗಿದೆ ಅದ್ರ ಹತ್ರ.
ಅಯೋಧ್ಯೆ ಹೋಟೆಲ್?
ಹೌದೌದು. ಮತ್ತೊಂದು ಲಾಡ್ಜ್, ಅದೇ ಜಾಗದಲ್ಲಿ ಲಾಡ್ಜ್ ಒಂದು ಆಗ್ತಾ ಉಂಟು.
ನಿಮ್ಮ ಸ್ಥಳ ಅಲ್ಲಿ ಇದೆಯಾ ಈಗ?
ಅದಿಲ್ಲ, ಪ್ಲೇನ್ ಪ್ಲೇನ್ ಪ್ಲೈನ್ ಆಗಿದೆ. ಅದರಲ್ಲಿ ಹೋಟ್ಲ್ ಆಗಿದೆ ಅದರ ಮೇಲೆ. ಆಚೆಯಿಂದ ಲಾಡ್ಜಿಂಗ್ ಆಗಿದೆ.
ಬಟ್ ನಿಮ್ಮ ಸ್ಥಳದಲ್ಲಿ ನೀವು ಮನೆ ಕಟ್ಕೊಳ್ಳೋಕೆ ನಿಮ್ಗೇನ್ ಸಮಸ್ಯೆ ಇಲ್ಲ?
ಸಮಸ್ಯೆ ಜಾಗ ಇಲ್ಲ ಅಲ್ಲ, ಹೇಗೆ ಆಗ್ತದೆ ಅದು ಬಿಲ್ಡಿಂಗ್ ಆಗಿದೆ ಅಂತ.
ಅಲ್ಲ, ನಿಮ್ ಜಾಗನೇ ತಾನೇ ಅದು?
ಹೌದು.
ಅಲ್ಲಿ ನಿಮ್ ತಂದೆಯವರು ಬದುಕಿದ್ರ?
ಹೌದು.
ಮನೆ ಇತ್ತ ಅಲ್ಲಿ?
ಮನೆ ಇತ್ತು.
ಏನ್ ಮನೆ ನಂಬರ್ ಏನಾದ್ರು ಇದೆಯಾ?
ನಂಬರ್ ಈಗ ನಮಗೆ ದಾಖಲೆ ಮಾತ್ರ ಇಲ್ಲ, ಈಗ ಎಲ್ಲ ಹೋಗಿದೆ.
ಅಲ್ಲಿ ಮೊದಲು ನಿಮ್ಮ ಮುನ್ಸಿಪಾಲ್ಟಿಲಿ ಅಥವಾ ಪಂಚಾಯತಿಲಿ ಅದರ ದಾಖಲೆಗಳಾದ್ರು?
ಇಲ್ಲ, ನಮ್ಮ ಕೈಯಲ್ಲಿ ಯಾವುದು ಇಲ್ಲ.
ವೋಟರ್ಸ್ ಕಾರ್ಡ್ ಎಲ್ಲ ಯಾವುದು?
ಅದು ನಮ್ಮ ಆಧಾರ ಎಲ್ಲ ಮಿಸ್ ಆಗಿದೆ ಈಗ. ಒಮ್ಮೆ ಕೆಲವೆಲ್ಲ ದಾಖಲೆ ಹತ್ರ ನೋಡ್ಬೋದು ಅಷ್ಟೇ. ಅವರ ಈಗ ಆ ಸತ್ತ ಸಮಯದಲ್ಲೆಲ್ಲ ರೆಕಾರ್ಡ್ ಎಲ್ಲ ಮಾಡಿದಾರಲ್ಲ ಪೊಲೀಸ್ ಅವರೆಲ್ಲ, ಅದರಲ್ಲಿ ಏನಾದ್ರು ನೋಡ್ಬೇಕು ಅಷ್ಟೇ.
ಹೌದಾ? ಈಗ ನಿಮ್ ತಂದೆಯವರು ಎಷ್ಟು ವರ್ಷದಿಂದ ಮಾವುತರಾಗಿದ್ರು?
ಒಂದು ನನ್ನ ಲೆಕ್ಕದ ಒಂದು 45 ವರ್ಷ ಇರ್ಬೋದು.
65. ನಿಮ್ಗೆ ಎಷ್ಟು ವರ್ಷ?
ಈಗ 41.
ಹಾಗಾದ್ರೆ ಆ ಸ್ಥಳದಲ್ಲಿ ಅವರು ಸುಮಾರು ಒಂದು 100 ವರ್ಷದಿಂದ ಇದ್ರ?
ಅವ್ರು 100 ವರ್ಷ ಜಾಸ್ತಿ ಇರ್ಬೋದು ಸರ್. ಯಾಕಂದ್ರೆ ಅವರು ಅವರ ಅಜ್ಜ ಇದ್ರಲ್ಲ, ಅವರಿಗಂತಂದ್ರೆ 80 ವರ್ಷ ಅವರೇ ಬದುಕಿರ್ಬೋದು. ಯಾರು ಅವರ ನನ್ನ ಅಜ್ಜ, ಅವರ ಅಜ್ಜ ಅಲ್ಲ, ನನ್ನ ಅಜ್ಜ.
ನಿಮ್ ನೆನಪಿದ್ಯಾ ಮನೆ ಹೇಗಿತ್ತು?
ಅವ್ರು ನೆನಪುಂಟು.
ಹೇಗಿತ್ತು ಮನೆ?
ಅದು ಹಳೆಯ ಮನೆಗೆ ಅಂದ್ರೆ ಹಂಚಿನ ಮನೆನೇ, ದೊಡ್ಡ ಮನೆ, ಒಂದು ನಾಲ್ಕೈದು ರೂಮ್ ಉಂಟು ಅದರಲ್ಲಿ ಹೊರಗೆ.
ಹೌದು, ಉಂಟು.
ಹಾ.
ಯಾರ
ಅದೇ ಶೈಲಿಯಲ್ಲಿ ಬರುತ್ತೆ. ಅಲ್ಲಿ ನನ್ನ ತಂದೆ ಮತ್ತು ಅವರ ತಂಗಿ, ಅಂದ್ರೆ ನನ್ನ ಅತ್ತೆ ಯಮುನ ಅಂತ ಹೇಳಿ.
ಓಕೆ. ನಿಮ್ ತಾಯಿ?
ತಾಯಿ ಇಲ್ಲೇ ಇದ್ರು ನನ್ನ ಅಜ್ಜಿ ಮನೆಯಲ್ಲಿ. ಅಂದ್ರೆ ಇಲ್ಲೇ ನನ್ನ ಮನೆ ಮಾಡಿ ಇಲ್ಲೇ ಇದ್ರು. ಅವ್ರಿಗೆ ಸ್ವಲ್ಪ ಹುಷಾರಿರಲಿಲ್ಲ ಮಾನಸಿಕವಾಗಿ, ಯಾರಿದೆ ತಂದೆ. ಹಾಗಾಗಿ ಅವರಲ್ಲಿ ಇರ್ತಿದ್ರು, ನಾವು ಇಲ್ಲಿ ಅಂದ್ರೆ ಎಜುಕೇಶನ್ ಕೊಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳಿ ತಾಯಿ ಈಗ ಕರ್ಕೊಂಡು ಬಂದ ನಮ್ಮ.
ಓಕೆ. ಏನು ಓದಿದ್ದೀರಾ ತಾವು?
ನಾನೀಗ SLC ಅಷ್ಟೇ.
ಅಷ್ಟೇ ಓದಿ ಅಂತ ಆಗಿದ್ದ? ನಿಮ್ ತಂದೆಯವರು ಏನಾದ್ರು ಓದಿದ್ರ?
ಅಂದ್ರೆ ಅವರು ಇಂಡಿಯಾಸ್ ಇರ್ಬೋದು, ಎಷ್ಟಂತ ಗೊತ್ತಿಲ್ಲ. ಅವ್ರ ಕನ್ನಡ ಎಲ್ಲ ಬರ್ತಾ ಇತ್ತು, ಬರಿತಾ ಇದ್ರು ಅವ್ರ ಹೆಸರೆಲ್ಲ. ಎಷ್ಟು ಎಜುಕೇಶನ್ ಗೊತ್ತಿಲ್ಲ. ಅಂದ್ರೆ ನನಗೆ ಸಣ್ಣದಿರುವಾಗ ನನಗೆ ತಂದೆದು ಕಾಂಟ್ಯಾಕ್ಟ್ ಇತ್ತು, ಆದ್ರೆ ಅವ್ರು ಹುಷಾರಿಲ್ಲದಂಗೆ ಜಾಸ್ತಿ ಮೂವ್ಮೆಂಟ್ ಇರ್ಲಿಕ್ಕೆ ಆಗಲಿಲ್ಲ. ತಂದೆ ತಾಯಿ ಸಂಬಂಧ ಸ್ವಲ್ಪ ನಮಗೆ ಕಮ್ಮಿ ಇತ್ತು. ಅಂದ್ರೆ ತಾಯಿದು ಸಂಬಂಧ ಇತ್ತು, ತಂದೆ ಸ್ವಲ್ಪ ಕಮ್ಮಿ.
ಯಾಕೆ?
ಅವರು ಹೊಡಿತಾ ಇದ್ರಲ್ಲ ನಮ್ಮ ತಾಯಿಗೆಲ್ಲ.
ಹಾಗಾಗಿ
ಅಂದ್ರೆ ಅವ್ರು ಬೇಕಾದಲ್ಲಿ ಹೊಡಿತಾ ಹೊಡಿತಿದ್ದಲ್ಲ, ಮಾನಸಿಕವಾಗಿ ಅವರಿಗೆ ಹುಷಾರಿಲ್ಲ. ಹಾಗಾಗಿ ಅವರು ನಮಗೆ ಹೊಡಿತಾ ಇದ್ರು. ಅಂದ್ರೆ ನನಗೆ ಅಲ್ಲ, ತನ್ನ ತಾಯಿಗೆ. ನಮ್ಮ ಮೇಲೆ ಪ್ರೀತಿ ಇತ್ತು ಅವರಿಗೆ, ಅವರಿಗೆ ಏನೋ ಗೊತ್ತಿಲ್ಲ ಹಾಗೆ ಅವರು.
ಮತ್ತೆ ನಿಮ್ಮ ತಂದೆಯವರು ಮತ್ತೆ ನಿಮ್ಮ ಇವರು ಯಾರು ಚಿಕ್ಕಮ್ಮ ದೊಡ್ಡಮ್ಮ ಅತ್ತೆ ಅವರಿಬ್ರು ಒಟ್ಟಿಗೆ
ಹೌದು, ಅತ್ತೆ ಅತ್ತೆ ಈಗ ಮೀಟಿಂಗ್ ಸರ್. ಅವ್ರಿಗೆ ಮದುವೆ ಆಗಲಿಲ್ಲ, ಹಾಗಾಗಿ ಅವರನ್ನು ನೋಡ್ಲಿಕ್ಕೆ ಯಾರಿಲ್ಲಲ್ಲ. ಇವರ ತಾಯಿ ಸಹ ಇದ್ರು, ಯಾರ ತಂದೆ ತಾಯಿ ಸಹ ಇದ್ರು, ಅವ್ರು ಇರೋದ್ಮೇಲೆ ಅವ್ರಿಗೆ ಯಾರಿಲ್ಲಲ್ಲ. ಹಾಗಾಗಿ ಅವರನ್ನು ನೋಡ್ಕೊಂಡು ಇವರು ಇದ್ರು. ಮತ್ತೆ ಅವರಲ್ಲಿ DMCಗೆ ಧರ್ಮಸ್ಥಳದ ಡಿಪಾರ್ಟ್ಮೆಂಟ್ ಉಂಟಲ್ಲ, ಅಲ್ಲಿ DMC ಅಂತ ಹೇಳಿ ಉಂಟು, ಇದು ಗಾರೆ ಕೆಲಸ ಮಾಡುವಂತೆಲ್ಲ ಡಿಪಾರ್ಟ್ಮೆಂಟ್, ಬಿಲ್ಡಿಂಗ್ ಕಟ್ಟುವ ಡಿಪಾರ್ಟ್ಮೆಂಟ್ ಉಂಟು, ಅದರಲ್ಲಿ ಕೆಲಸ ಮಾಡ್ತಿದ್ರು.
ಮಾವರಾಗಿ ಎಷ್ಟು ವರ್ಷ ಕೆಲಸ ಮಾಡಿದ್ರು?
ಅಂದಾಜು 45 ವರ್ಷ.
45 ವರ್ಷ ಕೆಲಸ ಮಾಡಿದ್ರು. ನಾನೇ
ಮತ್ತೆ ಅವರು ರಿಟೈರ್ಡ್ ಆಗಿದೆ, ಅವರು ರಿಟೈರ್ಡ್ ಆಗಿದೆ ಅವರಿಗೆ. ಮತ್ತೆ ಹೌದು ಹೌದು, ಕೆಲಸ ಆಗುದಿಲ್ಲ ಅಂತ ಹೇಳಿ.
ಮತ್ತೆ ರಿಟೈರ್ಡ್ ಆಯ್ತು.
ಅಂದ್ರೆ ಅವರ ಟೈಮ್ ಅಲ್ಲಿ ಇದು ಏಜಿಗೆ ಒಂದು ಲಿಮಿಟ್.
ಎಷ್ಟು ವರ್ಷ ಆಗಿತ್ತು ಆಗ?
ಆಗ ಅವರಿಗೊಂದು 60 ವರ್ಷ.
60 ವರ್ಷ ಆಗಿತ್ತು. ನೀವು ಚೆನ್ನಾಗಿ ನೆನಪಿದೆ ನಿಮಗೆ ಎಲ್ಲ?
ಹೌದೌದು, ನೆನಪುಳ್ತಾರೆ, ನೆನಪು. ಮತ್ತೆ ಅವರು ಆನೆ ಮಾವತ್ತು ಆಗಿರುವಾಗ ನಮಗೆ ಸಂಬಂಧ ಕಮ್ಮಿ. ನಾವು ಶಾಲೆಗೆ ವಾರ್ಷಿಕದಲ್ಲಿ ಕಲ್ತದ್ದು 1ನೇಯಿಂದ 10ನೇ ತರಗತಿವರೆಗೆ ಗೊತ್ತಾ, ಮನೆಯಲ್ಲಿ ಇದ್ದದ್ದು ಕಮ್ಮಿ. ಆ ತಾಯಿಗೆ ಫುಲ್ ಕಾಂಟ್ಯಾಕ್ಟ್ ಇತ್ತು, ನಮಗೆ ಸ್ವಲ್ಪ ಕಮ್ಮಿ ಮಾತಾಡ್ತಿದ್ರು ಅಷ್ಟೇ. ಮತ್ತೆ ನಾನು ಭೇಟಿ ಆಗ್ತಿದ್ರು ಹಾಗೆ. ಈಗ ನಾರ್ಮಲ್ ಸ್ಥಿತಿಯಲ್ಲಿ ಇರುವ ಹಾಗೆ ನಮಗೆ ಸಂಬಂಧ ಇರಲಿಲ್ಲ ಅಂತ ಹೇಳಿ ತಂದೆ ಇಟ್ಟು.
ಏನಾಯ್ತು ನಿಮ್ಮ ತಂದೆಯವರದ್ದು ಕತೆ?
ಅದು ಆಟೋಮೆಟಿಕ್ ಆಗಿ ಏನಂತ ಹೇಳಿ ಗೊತ್ತಿಲ್ಲ, ಅವ್ರಿಗೆ ಹುಷಾರಿಲ್ಲದಾಗಿದ್ದು. ಹಾಗಾಗಿ ನಮ್ಮನ್ನು ನೋಡಿದ್ರೆ ಆಗ್ತಿರ್ಲಿಲ್ಲ ಅವರಿಗೆಲ್ಲ. ಅವರು ಒಳ್ಳೆ ಜನ ಆಗಿದ್ದರು, ತುಂಬಾ ಜನಗಳಿಗೆ ಹೆಲ್ಪ್ ಆಗ್ತಾ ಇದ್ರು ಅವರು. ಅವ್ರಿಗೆ ಏನೋ ಒಂದು ಸಮಸ್ಯೆ ಆಯ್ತು, ಏನಂತ ಹೇಳಿ ಗೊತ್ತಾಗಲಿಲ್ಲ ಅವರು.
ಅಲ್ಲಿಂದ ನೀವು ಜಾಗ ಖಾಲಿ ಮಾಡ್ಲಿಕ್ಕೆ ಏನ್ ಕಾರಣ ಆಯ್ತು?
ಅಲ್ಲಿ ಜಾಗ ಅಂದ್ರೆ ಅದೇ, ಇವರಿಗೆ ಉದಾಹರಣೆಗೆ ತಂದೆಗೆ ಸೌಕರ್ಯ ಇರಲಿಲ್ಲ, ಈಗ ಮಾನಸಿಕವಾಗಿದ್ದಾರಲ್ಲ. ನನ್ನ ತಾಯಿಗೆ ಮಕ್ಕಳಿಗೆ ಎಜುಕೇಶನ್ ಕೊಡ್ಬೇಕಂತ ಹೇಳಿ ಅಲ್ಲಿ ಅವ್ರು ಇರುವಾಗ ಇವರಿಗೆ ಹೊಡಿತಾ ಇದ್ರು ನೋಡಿ. ಹಾಗಾಗಿ ಶಾಲೆ ಕಲಿಸ್ಬೇಕಂತ ಹೇಳಿ ಇವರ ಮನಸ್ಸೇ ಇತ್ತು. ಹಾಗಾಗಿ ಅವರ ಮನೆಗೆ ಕರ್ಕೊಂಡು ಬಂದ್ರು ತಾಯಿ ಮನೆ, ಅಜ್ಜಿ ಮನೆಗೆ, ಇಲ್ಲಿ ನಮ್ಮ ಊರಿಗೆ, ತಂದೆಯ ತಾಯಿಯ ತಂದೆ ಮನೆಗೆ. ಮತ್ತೆ ಅಲ್ಲಿ ಮನೇಲಿ ಅಂತೇಳಿ ಮತ್ತೆ ಬೇರೆ ಮನೆ ಮಾಡಿ ನಾವು ಗೌರ್ಮೆಂಟ್ ಮನೆ ಮಾಡಿ ಬೈಕ್ ತಾಯಿ ಮಾಡಿಕೊಟ್ಟೆ. ಮತ್ತೆ ಅಲ್ಲಿ ನಾವು ಮತ್ತೆ ನಮಗೆ ಶಾಲೆಗೆ ಅಲ್ಲಿ ಕಲಿಸಿದ್ರು, ಅಲ್ಲಿ ಧರ್ಮಸ್ಥಳದಲ್ಲಿ ಹಾಸ್ಪಿಟಲ್ ನಾವು ಕಲ್ತದ್ದು. ಎಷ್ಟು 2ನೇ ಕ್ಲಾಸಿಂದ 7ನೇವರೆಗೂ. ನಮ್ಮ ಸಂಬಂಧಿಕರು ತುಂಬಾ ಜನ ಇದ್ದಾರೆ ಧರ್ಮಸ್ಥಳದಲ್ಲಿ.
ಸೊ ಆ ಟೈಮಲ್ಲೆಲ್ಲ ಮನೆ ಇತ್ತು ಅಲ್ಲಿ.
ಹೌದು.
ಅವ್ರ ಮನೆಯಲ್ಲಿ ನಿಮ್ಮ ತಂದೆಯವರು ಅತ್ತೆಯವರು ಇರ್ತಿದ್ರು.
ಹೌದು.
ಈಗ ಮನೆ ಇಲ್ಲ ಅಲ್ಲಿ.
ಇಲ್ಲ.
ಅದ್ ಏನ್ ಕಾರಣ ಏನು?
ಅದೇನಂದ್ರೆ ಜಾಗಕ್ಕೆ ಸಂಬಂಧಪಟ್ಟ ಅವರಿಗೆ ಬೇಕಂತ ಹೇಳಿ ಇವರ ಹತ್ರ ಕೇಳ್ತಾ ಇದ್ರಂತೆ, ಮನೆ ಬಿಟ್ಟು ಹೋಗ್ಬೇಕಂತ ಹೇಳಿ.
ಯಾರು?
ಯಾರ ಹತ್ರ? ವೀರೇಂದ್ರ ಅವರ ಮನೆಯವರು, ಅಂದ್ರೆ ಅವರ ಫ್ಯಾಮಿಲಿ. ಮನೆ ಬಿಟ್ಟು ಹೋಗ್ಬೇಕು, ಆ ಮನೆ ಬಿಟ್ಟು ಹೋಗ್ಬೇಕು, ಇದು ನಮಗೆ ಬಿಲ್ಡಿಂಗ್ ಮಾಡ್ಲಿಕ್ಕೆ ಉಂಟು ಅಂತ ಹೇಳ್ತಾ ಇದ್ರು.
ಮನೆ ಹೋಗ್ಬೇಕು,
ಒಂದ್ ವೇಳೆ ಅವರು ಒಳ್ಳೆ ಮನುಷ್ಯ ರೀತಿಯಲ್ಲಿ, ಮಾನವೀಯತೆ ರೀತಿಯಲ್ಲಿ ಅವರು ನಿಮಗೆ ಮನೆ ಮಾಡಿ ಕೊಟ್ಟಿದ್ದೇವೆ ಅಲ್ಲಿ, ನೀವು ಅಲ್ಲಿ ಬೇಕಾದ್ರೆ ಕೂತ್ಕೊಳ್ಳಿ ಅಂತ ಹೇಳ್ಬೋದಿತ್ತು. ಇವರಿಗೆ ಹೇಳುವುದು, ಪುನಃ ಹೋಗುದು, ಪುನಃ ಹೇಳುವುದು ಇವರಿಗೆ ಮನೆ ಬಿಡ್ಬೇಕಂತ ಹೇಳಿ. ಒಂದು ಹೆಲ್ಪಿಂಗ್ ಇಲ್ಲ ನೋಡಿ ಊರಿಗೆ ಅಂತ ಹೇಳ್ತಾರೆ, ಹಾಗೆ ಹಾಗೆ.
ಇವರೇನಾದ್ರು ಹೇಳಿದ್ರ?
ಹಾಗೆ.
ತಂದೆಯವ್ರು ಏನಾದ್ರು ಹೇಳಿದ್ರ ಅದಕ್ಕೆ ಮನೆ ಮಾಡ್ಕೊಡಿ ಅಥವಾ ಬೇರೆ ಕಡೆ ಜಾಗ ಕೊಡಿ ಅಂತೆಲ್ಲ ಕೇಳಿದ್ರ?
ಕೇಳಿಲ್ಲ. ನಾ ಅವರೆಂತ ಹೇಳಿದ್ರು ಗೊತ್ತುಂಟ, ಅಷ್ಟವರೆಗೆ ಅಲ್ಲಿ ದುಡ್ದಿರಲ್ಲ, ಅದಕ್ಕೆ ಅವ್ರು ಹೇಳಿದ್ರು ನಾನು ಇಲ್ಲೇ ಇರ್ತೇನೆ ಸಾಯುವರೆಗೆ, ಮತ್ತೆ ನೀವು ಬೇಕಾದ್ರೆ ಏನಾದ್ರು ಮಾಡಿ, ಅಷ್ಟವರೆಗೆ ನನಗೆ ಅವಕಾಶ ಕೊಡಿ ಅಂತ ಹೇಳಿದ್ರು ಅವರು ತಂದೆ. ಅದಕ್ಕೆ ಅವ್ರು ಅವಕಾಶ ಕೊಡಲಿಲ್ಲ. ಯಾರಾದ್ರು ಬಂದು ಇವರಿಗೆ ಬಡಿಯೋದು, ಕಾಲಿಗೆ ಮೇಯಿಗೆ ಎಲ್ಲ ಬಡಿತಾ ಇರುದು ನಾವು.
ಯಾರಾದ್ರು
ಯಾರಾದ್ರು ಬಂದು, ಅವರು ಜನ ಇರ್ತಾರಲ್ಲ, ಅವ್ರು ಯಾರಾದ್ರು ಬಡಿಯೋದು ಕಾಲಿಗೆ ಕಣ ಇದು ಕಟ್ಟಿಗೆಯಲ್ಲಿ ದಿನಾಲು ಬಡಿಯೋದು, ಕೈ ಕಾಲಿ ಗಂಟಿಗೆಲ್ಲ ಬಡಿತಾ ಇದ್ರಂತೆ ಯಾವ. ಮತ್ತೊಂದಿನ ಬಂದಾಗಿದ್ದಾರೆ ಚಪ್ಪಡಿ ಬಲ್ಲ ಹಾಕಿ.
ಅಲ್ಲ, ನಿಮ್ಮ ಅತ್ತೆನೂ ಅತ್ತೆ ಅಂತ ಸತ್ತೋದ್ರಲ್ವಾ?
ಹೌದು ಸರ್.
ಒಂದೇ ದಿವಸ?
ಒಂದೇ ದಿವಸ, ಹೌದು ಸರ್, ಒಂದೇ ದಿವಸ.
ಇಬ್ರು ಸತ್ತಿಲ್ಲ?
ಹೌದೌದು.
ಹೇಗೆ ಅಂತ?
ಅದೇ ಚಪ್ಪಡಿ ಹಚ್ಚಿದ್ದು ಅವ್ರು ಪಲ್ಲು ಇದು ಅತ್ತೆಗೆ ಇದುಂಟಲ್ಲ, ಎಂತ ನಾವು ಇದು ಮಾಡ್ತೇವೆ, ಸಾಂಬಾರು ಮಾಡ್ತೇವಲ್ಲ, ಎಂತ ಅನ್ನೋದು ಕಡಿಯೋ ಕಲ್ಲು ಉಂಟಲ್ಲ, ಅದೆಲ್ಲ ಆ ಇದು ಕಡಿಯೋ ಕಲ್ಲಿದ ಮೇಲೆದುಂಟಲ್ಲ, ಅದನ್ನು ಹಾಕಿ ತಲೆಗೆ ಯಾವರಿಗೆ ಅಷ್ಟಿಗೆ. ಮತ್ತೆ ನನ್ನ ತಂದೆಗೆ ಚಪ್ಪಡಿ ಕಲ್ಲು ನಾವು ಕೆಳಗೆ ಹಾಕ್ತೇವೆ ರೋಡಿಗೆ ನೋಡಿ ಸೈಡಲ್ಲಿ, ಆ ಸೈಜ್ ಕಲ್ಲನ್ನು ಹಾಕಿ.
ಅವ್ರ ತಲೆ ಮೇಲೆ?
ಹಾ ಹೌದು, ಈ ತಲೆ ಮೇಲೆ ನಾವು ನೋಡಿದ್ದೇವೆ ಅಲ್ಲಿ. ಅದ ಹೀಗೇನೆ ಇತ್ತು, ಅದು ಹಾಕಿ ಮಲಗಿದಲ್ಲಿ ಹೀಗೆ ಹಾಕಿದ್ದಾರೆ ಅಲ್ಲಿ.
ನೇಣು ಹಾಕೊಂಡಿದ್ದಲ್ವಾ?
ಅಲ್ಲಲ್ಲ, ಏನಾಗಿದೆ ಆ ವಿಷಯನೇ ಅಲ್ಲ ಅದು. ಅಲ್ಲಿ ಚಪ್ಪಾಡಿ ಆಗಿ ನೆತ್ತರ ಉಂಟಲ್ಲ, ಈಗ ನೀರು ಹೋದಾಗ ಹೋಗಿದೆ, ಮಳೆ ನೀರು ಹೋಗಿದೆ, ಹಾಗೆ ಹೋಗಿದೆ ಒಳಗೆ ಒಳಗಿಂದ. ಅವರು ರೆಸ್ಟ್ ಹಾಕುವ
ಮೇಲನ್ನು ಕಲ್ಲು ಎತ್ತಾಕಿದ್ರು?
ಕಲ್ಲು ಹಾಕಿದ್ದು, ಹೌದು, ಕಲ್ಲು ಇತ್ತಾಗ, ಹೌದು, ಚಪ್ಪಡಿ ಕಲ್ಲು ನಾವು ನೋಡಿದ್ದೇವೆ, ತೆಗೆಯುವಾಗ ನಾವು ಹೋಗಿದ್ದೇವಲ್ಲ ಅಲ್ಲಿ ಇದ್ದೆಲ್ಲ.
ಮಾಜರೆಲ್ಲ ಮಾಡಿದಾರ?
ಮಾಜರಿಲ್ಲ, ಏನಿಲ್ಲ.
ಮತ್ತೆ
ನಾವು ಹಂಗಿಲ್ಲ ಆಗಿದೆ. ಮತ್ತೆ ಪೋಸ್ಟ್ ಮಾರ್ಟಮ್ಗೆ ಬೆಳ್ತಂಗಡಿ ಬಂದಂಗೆ ಅಲ್ಲಿ ಬೆಳ್ತಂಗಡಿ ಬಂದದ್ದು ಇಲ್ಲಿಗೆ ಆಸ್ಪತ್ರೆಗೆ. ಇಲ್ಲಿ ಸಹ ಮಾಡುವಾಗ ತುಂಬ ಲೇಟ್, ರಾತ್ರಿ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ನಮ್ಮ ಸಂಬಂಧಿಕರಿಗೆ ನಾವು ಅದೇ ಮಂಗಳೂರಿಗೆಲ್ಲ ಫೋನ್ ಮಾಡಿ, ಅವರ ಹತ್ರ ಇವರಿಗೆ ಡಾಕ್ಟ್ರಿಗೆ ಫೋನ್ ಮಾಡಿಸಿ, ಅವತ್ತೇ ಪೋಸ್ಟ್ ಮಾರ್ಟಮ್ ಮಾಡಿಸಿ, ಮತ್ತೆ 2 ಗಂಟೆ ರಾತ್ರಿ ಆಗಿದೆ ಎಲ್ಲ ಆಗುವಾಗ ಮುಗಿಯುವಾಗ.
ಕೇಸ್ ಆಯ್ತು ಅದು?
ಕೇಸಾಗಿದೆ, ಕೇಸಾಗಿದೆ, ತೋರಿಗೆ ಒಂದು ಕೇಸ್ ಆಗಿದೆ ಅಷ್ಟೇ.
ಏನು ಅಂತ ಕೇಸ್ ಆಯ್ತು?
ಅದರಲ್ಲಿ ನನಗೆ ಯಾವ್ದು ಇಂಗ್ಲೀಷಲ್ಲಿ ಬರ್ತುಂಟು ಸರ್, ನನಗೆ ಅಷ್ಟು ಗೊತ್ತಾಗುದಿಲ್ಲ.
ಆದ್ರೂ ಕೂಡ ತಿಳ್ಕೊಂಡಿದ್ದೀರಾ?
ತಿಳ್ಕೊಂಡಿಲ್ಲ, ಅದು ಏನಾದ್ರು ಅದು ಗೊತ್ತಾಗುದಿಲ್ಲ ಸರ್ ಏನಂತ ಹೇಳಿ. ಅದನ್ನು ವಿಚಾರ ಮಾಡ್ಲಿಕ್ಕೆ ಅಷ್ಟು ಇವರು ಪೊಲೀಸ್ ಅದೆಲ್ಲ ಬಿಡುದಿಲ್ಲ. ನಿಮ್ಗೆ ಯಾಕೆ ಹಾಗೆ ಹೀಗೆ ಅಂತ ಹೇಳ್ತಾರೆ ಮಾತಾಡುವಾಗ. ಈಗ
ನಿಮ್ ದಿನ ಗೊತ್ತಾ, ಯಾವತ್ತಾಗಿದ್ದು ಅಂತಂದ್ರೆ ಗೊತ್ತಾ?
ಅದು ಈಗ ನೆನಪಿಲ್ಲ ಸರ್ ಈಗ.
ನೆನಪಿಲ್ಲ.
ಒಂದು 20 ದಿನ ಮೊದಲು ಅಂತ ಹೇಳ್ಬೋದು, ಸೌಜನ್ಯ ಕೇಸಿಗಿಂತ 20 ದಿನ ಮೊದಲು. ಬೇಕಾದ್ರೆ ಅದರಲ್ಲಿ ನಾನು ಬೇಕಾದ್ರೆ ನೋಡಿ ಹೇಳ್ತೇನೆ ನಿಮಗೆ ನಾನು.
ಸೌಜನ್ಯ ಸಾಯಕ್ಕಿಂತ ದಿವಸ ಮೊದಲು ಮೊದಲಾಗಿ.
20 ಹೌದು.
ಸೊ ಇದು ಕೊಲೆ ಅಂತಾನೆ ಆಗಿದೆ?
ಹೌದಾ, 100%.
100% ಇಬ್ರದ್ದು ಕೊಲೆ ಅಂತಾನೆ ಬರ್ದಿದಾರ?
ಹೌದು, ಅಲ್ಲ ಅದರಲ್ಲಿ ಏನಂತೇಳಿ ಗೊತ್ತಾಗುದು ಸರ್, ನಾನು ಓದ್ಲಿಲ್ಲ ಕನ್ನಡ ಓದು ಯಾಕಂತ ಇದ್ದಲ್ಲ ಸುಮ್ಮನೆ.
ಬಾಡಿ
ಆವಾಗಲೇ ಆವಾಗಲೇ ಅದು ಇಂಟ್ರೆಸ್ಟ್ ಹೋಗಿದೆ ನನಗೆ, ಎಂತ ಗೊತ್ತಿಲ್ಲ. ಇದನ್ನು ಇಟ್ಕೊಂಡು ಎಂತ ಮಾಡೋದು ಇಲ್ಲ ಆಗಿದೆ. ತಾಯಿ ಅಂತ ಹೇಳಿದ್ರು, ಇದನ್ನು ಸುಮ್ಮನೆ ಇಟ್ಕೊಂಡು ಎಂತ ಮಾಡೋದು, ಇದನ್ನು ಎಂತ ಮಾಡ್ಲಿಕ್ಕೆ ಆಗ್ತದೆ ನಮಗೆ ಸುಮ್ಮನೆ. ನಮ್ಮಲ್ಲಿ ಬೇಕಾದಷ್ಟು ಹಣ ಇದ್ರೆ ಅದನ್ನು ಎದುರಿಸ್ಬೋದು, ಮತ್ತೆ ತಾಕತ್ತಿಲ್ಲ ನಮ್ಮ ಹತ್ರ, ಅದನ್ನು ನೋಡಿ ತಿಳ್ಕೊಂಡು ಏನಾಗಬೇಕು ಅಂತ ಹೇಳಿದ್ರು ತಾಯಿ.
ಕೊನೆ ನೀವೇ ದಫನ್ ಮಾಡಿದ್ರ?
ಹೌದು, ಅಲ್ಲಿ ಅವರ ಅದು ಸ್ಮಶಾನ ಉಂಟು ಅಲ್ಲಿ. ಈಗ ಸೌಜನ್ಯ ಮನೆಗೆ ಹೋಗುವ ಕೆಳಗೆ ಒಂದು ರೋಡ್ ಹೋಗಿದೆ, ಅಲ್ಲಿ ಒಳಗೆ ಒಂದು ಸ್ಮಶಾನ ಉಂಟು. ಆ ಸ್ಮಶಾನದಲ್ಲಿ ಮಾಡಿ.
ದಫನ್ ಮಾಡಿದ್ರೆ ಇಲ್ಲ ಸುಟ್ಟಾಕಲ್ಲ?
ಸುಟ್ಟು ಸುಟ್ಟು.
ಸುಟ್ಟಾಕ ನಿಮ್ಮ ಜನಾಂಗದಲ್ಲಿ ಸುಡೋದ ಅಥವಾ ಸುಡೋದ?
ಸುಡುವುದು ಸರ್.
ಹೌದು. ನೀವು ಯಾವತ್ತೂ ಕೂಡ ಅದು ಇದು ಪೊಲೀಸ್ ಸ್ಟೇಷನ್ ಇಂದ ವಿವರಗಳನ್ನ ಪಡೆಯೋಕೆ ಏನೋ ಟ್ರೈ ಮಾಡಿ?
ಅಲ್ಲ, ಒಂದು ಸಲ ಹೋಗಿದ್ದೇನೆ ಸರ್. ಮತ್ತೆ ಅಲ್ಲಿ ಅವರ ಮೊದಲೊಂದು ಪೊಲೀಸ್ ಅವರಿದ್ರು ಅಲ್ಲಿ ಒಳಗೆ, ಇಲ್ಲಿ ದಂಡಾಡಲ್ಲಿ. ಅವರು ನೀವು ಸುಮ್ಮನೆ ಇದಕ್ಕೆ ಸೈನ್ ಆಗಿ ಸುಮ್ಮನೆ ಯಾಕೆ ಅದೆಲ್ಲ ಅಂತ ಹೇಳಿ.
ಯಾರು ವಾಪಸ್?
ಅವ್ರ ಹೆಸರು ಗೊತ್ತಿಲ್ಲ ನನಗೆ. ತುಂಬ ವರ್ಷ ಅವರಿದ್ರು ಅಲ್ಲಿ, ಒಂದು 17 18 ವರ್ಷ ಅಲ್ಲೇ ಇದ್ರು. ಒಬ್ಬರೇ ಇರೋದು, ಚೇಂಜ್ ಆಗುದಿಲ್ಲ.
ಇನ್ಸ್ಪೆಕ್ಟರ್?
ಇನ್ಸ್ಪೆಕ್ಟರ್ ಅಲ್ಲ, ಒಳಗೆ ಅವರು ಇರ್ತಾರೆ. ಅವ್ರ ಹೆಸರೆಂತ ನನಗೆ ಈಗ ಬರ್ತಾ ಇಲ್ಲ.
ರೈಟ್ರು?
ರೈತರಲ್ಲ, ಇಂಪಾರ್ಟೆಂಟ್ ಮೈನ್ ಅವ್ರು ಇದ್ದ ಅವ್ರು ಎಂತ ಅಂತ ಇನ್ಸ್ಪೆಕ್ಟರ್ ವರ್ಕಲ್ಲ. ಹಾ, ಸರಿ, ಕರೆಕ್ಟ್ ಸರ್.
ಯಾರು?
ಕಲೈಮಾರ ಹೌದು.
ಕಲೈಮರ?
ಕಲೈಮಾರ ಅಂತ.
ಕಲೈಮ್.
ಕಲೈಮಾರ ಅಲ್ಲ, ಕಲೈಮಾರ.
Chandrashekhar, P S. Shekhar.
ಕಲೈಮಾರ ಅಲ್ಲ, ಮತ್ತೆ ಅವ್ರಿಗೆ ಇದ್ದಾಗ ಸ್ವಲ್ಪ ಕಾಲ ಕಪ್ಪಾಗಿದ್ದಾರೆ ಸ್ವಲ್ಪ. ಕಲೈಮಾರ, ಕಲೈಮಾರ.
ಮೀಸೆ.
ಹಾ, ಕುಂದ್ಯ. ಸುಮಾರು ವರ್ಷ ಇತ್ತರಲ್ಲಿ, ಸುಮಾರು ವರ್ಷ ಇತ್ತಿರ, 14 15 ವರ್ಷ. ಹಾ. ಕಲೈಮಾರ ಅನ್ನ ಅವರ ಪುದರ್ ಕರೆಕ್ಟ್ ಗೊತ್ತಿಲ್ಲ, ನೆನಪು
ನಮಗೆ ಬಂದಿದ್ದ ಮಾಹಿತಿ ಪ್ರಕಾರ ನಿಮ್ಮ ತಂದೆಯವರಿಗೆ ತಲೆ ಕೆಟ್ಟು ಅತ್ತೆ ತಲೆ ಮೇಲೆ ಕಲ್ಲೆತ್ತಾಕಿ ತಾನು ಸೂಸೈಡ್ ಮಾಡ್ಕೊಂಬಿಟ್ಟ ಅಂತ ಎಲ್ಲ ಹೇಳ್ತಾ ಇದ್ರು.
ಹೌದು ಸರ್, ಅದೇನಿಲ್ಲ.
ಅದು ನೀವು ಹೇಳ್ತಾ ಇದ್ರೆ ಇವ್ರ ತಲೆ ಮೇಲೂ ಚಪ್ಪಡಿ.
ಹೌದು.
ನೇಣಾಕೊಂಡಿದ್ದಲ್ಲ?
ಇಲ್ಲ, ಮಲಗಿದಲ್ಲಿ ಅವ್ರು ಹೇಗೆ ಮಲಗಿದ್ದಾರೆ ಅನ್ನೋದು, ಅದು ಸಹ ದಿವಸ ಪೂಜೆ ಹೋಗಿ ಬಂದರೆ ಅಲ್ಲಿ ಪೂಜೆ ಹೋಗಿ ಬಂದು ಪ್ರಸಾದ ತಂದದ್ದೆಲ್ಲ ತೊಟ್ಟೆಯಲ್ಲಿಟ್ಟದ್ದು ಹಾಗೇನೆ ಉಂಟು. ಒಂದು ರೂಮಲ್ಲಿ ಇವರು ತಂಗಿ ಮಲಗಿದ್ದು, ಒಂದು ಕಡೆಯಲ್ಲಿ ಇವರು ಅಣ್ಣ ಮಲಗಿದ್ದು. ಅವ್ರು ಹೇಗೆ ಡ್ರೆಸ್ ಹಾಕೊಂಡಿದ್ದಾರೆ ಅಲ್ಲಿ ಮಲಗಿದ ಹಾಗೇನೆ ಉಂಟು, ಅಲ್ಲಿಗೆ ಹಾಕಿದೆ. ಮತ್ತೆ ಅಷ್ಟು ಮನೆಯೆಲ್ಲ ಅಷ್ಟು ಗಟ್ಟಿ ಇರಲಿಲ್ಲ ಸರ್, ಅದು ಹಳೆ ಸೇಲಲ್ಲಿ.
ಹಳೆ ಕಾಲ.
ಸಣ್ಣ ಬಾಗಿಲಿರುವುದು ಅದಕ್ಕೆ, ಎದುರೊಂದೊಂದು ಹಿಂದುಗಡೆ ಉಂಟು.
ಈಗಲೂ ಕೂಡ ಆ ಸ್ಥಳ ಹಾಗೆ ಇದೆಯಾ?
ಇಲ್ಲ ಸರ್, ಪ್ಲೈನ್ ಆಗಿ ಅದು ಈಗೇನೆ ಉಂಟು, ಇಂಟರ್ಲಾಕ್ ಎಲ್ಲ ಹಾಕಿ ಅದು ಅಲ್ಲಿ ಹೋಟ್ಲೆಲ್ಲ ಆಗಿ ಲಾಡ್ಜಿಂಗ್ ಎಲ್ಲ ಆಗಿ ಉಂಟು.
ಆದ್ರೆ ನಿಮ್ಮ ಜಾಗ ಇದೆ ಅಲ್ಲಿ?
ಉಂಟು ಉಂಟು, ಖಂಡಿತ.
ಉಂಟು. ಅದನ್ನೇ ಇವಾಗ ಏನು ಯಾವ ರೀತಿಯಲ್ಲಿ ಬಳಸ್ತಾ ಇದ್ದಾರೆ?
ಅದನ್ನಾಗೆ ಅದೇ ಅವರ ಇದರಲ್ಲಿ ಬಿಲ್ಡಿಂಗ್ ಮಾಡಿಕೊಂಡು ಅವರಿಗೆ ಬೇಕಾಗಿ ಆಮೇಲೆ ಬಾಡಿಗೆ ಕೊಟ್ಟು ಬಿಸ್ನೆಸ್ ಈಗ ಎಂತ ಎಂತ ಅದಕ್ಕೆ ಹಾಗೆ.
ಬಾಡಿಗೆ. ಹೋಟೆಲ್ ಥರ?
ಹಾಂ, ಹೋಟೆಲ್ ಉಂಟು ಎದುರೊಂದು, ಪುನಃ ಲಾಡ್ಜಿಂಗ್ ಒಂದು ಬರುತ್ತೆ.
ಸ್ಥಳದ ಮುಂದೆ.
ನಮ್ಮ ಜಾಗ ಮನೆಯ ಜಾಗದಲ್ಲಿ ಹೋಟೆಲ್ ಉಂಟು ಈಗ, ಮತ್ತೆ ಬಾಕಿ ಜಾಗ ಉಂಟು ನಮ್ಮದು, ಅದರಲ್ಲಿ ಬಿಲ್ಡಿಂಗ್ ಹಾಕಿದ್ದಾರೆ.
ನೀವು ಹಿಂದುಳಿದ ವರ್ಗಕ್ಕೆ ಬರ್ತೀರಾ?
ಹೌದು ಸರ್, ಓಬಿಸಿ.
ಓಕೆ ಸರ್.
ಈಗ ನಾವು ಇಲ್ಲಿ ನಾವು ಸಫಲ ಅಂತ ಹೇಳುವುದು ನನಗೆ ಅದು ನಿಜವಾಗಿ ನಮ್ಮ ವರ್ಗ ಅದಕ್ಕೆ ಬರ್ತದೆ, ಗಾಣಿಗ ಸಮುದಾಯ ಅಂತ.
ಈಗ ನಿಮಗೆ ಯಾಕೆ ನಿಮ್ಮ ಸ್ಥಳವನ್ನು ನೀವು ಕೇಳಲಿಕ್ಕೆ, ನಿಮ್ಮ ಹಕ್ಕನ್ನು ನೀವು ಕೇಳಲಿಕ್ಕೆ, ಯಾಕಂದರೆ ನಿಮ್ಮ ಪಿತ್ರಾರ್ಜಿತವಾಗಿ ನಿಮ್ಮ ತಂದೆಯ ತಂದೆ ಬದುಕಿದ ಜಾಗ.
ಹಾಂ ಸರ್, ಹೌದು.
ನಿಮ್ಗೆ ಕೇಳೋಕ್ಕೆ ನಿಮಗೆ
ಅದಕ್ಕಿಂತ ಮುಂದಿರ್ಬೋದು ಸರ್, ಅದು ನನಗೆ ಅದು
ನನ್ನ 3 ತಲೆಮಾರಿಂದ ಏನು ಹೋಗಿರ್ಬೋದು.
ಅವರ ತಂದೆ ಸಹ ಇರ್ಬೋದು ಅಂತ ನನಗೆ.
ಅವರು ತಂದೆಯ ತಂದೆಯನ್ನು ಮೌತ್ ಆಗಿದ್ರ?
ಹೌದು, ಇರ್ಬೋದು, ನನಗೆ ಅದೊಂದು ಗೊತ್ತಿಲ್ಲ ಅದನ್ನು.
ಗೊತ್ತಿಲ್ಲ. ಇರಲಿ, ಆದರೂ ಕೂಡ ನಿಮ್ಮ ಮುತ್ತಜ್ಜನ ಕಾಲದಿಂದ ನೀವು ಆ ಜಾಗದಲ್ಲಿ ಇದ್ದೇವೆ.
ಹೌದೌದು. ಹೌದು.
ನಿಮ್ಗೆ ಇವತ್ತು ಕೇಳಲಿಕ್ಕೆ ಏನು ಪ್ರಾಬ್ಲಮ್ ನಿಮಗೆ?
ಅದಂದರೆ ಅದು ಪೊಲೀಸ್ ಅವರು ಹೇಳ್ತಾರೆ ಅದೆಲ್ಲ ಯಾಕೆ ಹಾಗೆ ಹೀಗೆ ಅಂತೇಳಿ, ಅವರು ಸಪೋರ್ಟ್ ಮಾಡುವಾಗಲೇ ಗೊತ್ತಾಗ್ತದೆ ಅದು.
ಅಲ್ಲ, ಅವ್ರು ಹೇಳ್ತಾರೆ, ಅವರು ಆದರೆ ನಿಮ್ಮ ಸ್ಥಳ, ನಿಮ್ಮ ತಂದೆ ಬದುಕಿದ ಸ್ಥಳ, ನಿಮ್ಮ ತಾತ ಬದುಕಿದ ಸ್ಥಳ, ನೀವು ಹುಟ್ಟಿದ ಸ್ಥಳ, ಅಲ್ಲಿ ಮನೆ ಇತ್ತು.
ಹೌದು.
ಹೌದಪ್ಪ? ಹೌದು, ಸತ್ಯ ಅಲ್ವಾ?
ಹೌದು, ಸತ್ಯ ಸರ್.
ಹಾಗಿದ್ದಾಗ ಇವತ್ತು ಮನೆ ಇಲ್ಲ, ಅಲ್ಲಿ ಖಾಲಿ ಜಾಗ ಆಗಿ.
ಹೌದು.
ನೀವು ನಮ್ಮ ಜಾಗ ನಮಗೆ ಕೊಡಿ ಅಂತ ನೀವು ಇವತ್ತು ಕೇಳ್ಬೋದು, ಓದಿದ್ದೀರಲ್ಲ?
ಹೌದು ಸರ್, ಓದಿದ್ದೇನೆ.
ವಿದ್ಯಾಭ್ಯಾಸ ಇವು ಕೇಳಲಿಕ್ಕೆ ನಿಮಗೇನು ಸಮಸ್ಯೆ ಇಲ್ಲ?
ಯಾವುದು ಉಂಟು ಉಂಟು. ಯಾಕಂದ್ರೆ ಅಲ್ಲಿ ಆ ಪರಿಸ್ಥಿತಿ ಹಾಗೆ ಉಂಟು ಸರ್. ಈಗ ಅಲ್ಲಿ ಜಾಗಕ್ಕೆ ಸಂಬಂಧಪಟ್ಟಂಗೆ ಅಲ್ಲ, ನಮ್ಮದೇ ಜಾಗ ಅಂತ ಹೇಳುವಾಗ ನಾ ಈಗ ಉದಾಹರಣೆಗೆ ನಾವಲ್ಲಿ ಮನೆ ಅವರು ತೀರದ ಟೈಮಲ್ಲಿ ಈಗ ಮನೆ ಸಿಂಗಲ್ ಉಳಿತದೆ, ಯಾರಿಲ್ಲ ಮಾಡಿ ಅಲ್ಲಿ ಇಬ್ಬರು ಸಹ ತೀರಿದಾಗ ಯಾರಿಲ್ಲ, ನಾವಿಲ್ಲಿದ್ದೇವಲ್ಲ, ನಾವೇ ಹೇಳಿದ್ದೇವೆ ಅಲ್ಲಿ ನಿಮ್ಮದು ನಾವು ಐಟಮ್ ಎಲ್ಲ ಕೊಂಡೋಗ್ತೇವೆ, ಅದರದ್ದು ಹಂಚು, ಆಮೇಲೆ ಒಳಗಿರೋ ಐಟಮು, ಚೇರ್ ಮತ್ತು ಟೇಬಲ್ ಕತ್ತೆ ಎಲ್ಲ ಕೊಂಡೋಗ್ತೇವೆ ಅಂತ ಹೇಳಿದ್ದಕ್ಕೆ ಅವರು ಹರ್ಷೇಂದ್ರ ಕುಮಾರ್ ಹೇಳಿದ್ದು, ಆಮೇಲೆ ನನಗೆ ಲೆಕ್ಕ ಕೊಡಬೇಕು ನೀವೆಲ್ಲ ಕೊಂಡೋಗುವಾಗ ಅಂತ ಹೇಳಿದ್ರು.
ಅಲ್ಲ, ಈಗ ಯಾರಿಗಾದ್ರೂ ಇಲ್ಲ. ಅದೇ ನಿಮ್ಮದಲ್ವ ಅದು?
ನಮ್ಮದೇ.
ಮತ್ತು ಅದೇ ಯಾರಿಗಾದ್ರು ಲೆಕ್ಕ ಕೊಡೋದು?
ಅದು ಅವ್ರಿಗೆ ಏನಾದರೂ ಗೊತ್ತಾಗಬೇಕಲ್ಲ, ಏನೆಲ್ಲ ಕೊಂಡೋಗಿದ್ದೇವೆ, ಏನು ಮಾಡಿದ್ದೇವೆ, ಎಷ್ಟು ಹೊತ್ತಿಗೆ ಇದ್ದೇವೆ ಅಂತ ಹೇಳಿ ಗೊತ್ತಾಗಬೇಕಲ್ಲ, ಆಗಿರ್ಬೋದು ನನ್ನ ಅಂದಾಜು. ಹಾಗಾಗಿ ಅದಕ್ಕೆ ಲೆಕ್ಕ ಕೊಡಲಿಕ್ಕೆ ಹೇಳಿದೆ. ಅದಕ್ಕೆ ನಮ್ಮ ತಾಯಿಯಲ್ಲಿ ಹೇಳಿದೆ, ಲೆಕ್ಕ ಕೊಡೋದಾದ್ರೆ ನಮ್ಮ ಹೊತ್ತಿಗೆ ನಾವು ಲೆಕ್ಕ ಕೊಡೋದಾದ್ರೆ ನಮಗೆ ಯಾಕೆ ಅಲ್ಲೇ ಇರಲಿ ಅದು,
ಹಾಂ, ಬಿಟ್ಬಿಡು
ನಮಗೆ ಬೇಡ ಅಂತ ಸೀದಾ ಬಂದದ್ದು.
ಹಾಗೆ.
ಈಗ ನಮ್ಮ ಹೊತ್ತಿಗೆ ನಾವು ಲೆಕ್ಕ ಕೊಡೋದಾದ್ರೆ ನಮ್ಮದಕ್ಕೆ ಯಾವ ಲೆಕ್ಕ ಕೊಡೋದು ಎಂತ ಲೆಕ್ಕ?
ನಿಮಗೆ
ಆಗ ಲೆಕ್ಕ ಕೊಡೋದೇ ಬೇಡ, ಅಲ್ಲೇ ಇರಲಿ.
ಹಾಂ, ಅಂತ ಯಾವುದು ತೊಗೊಂಡೋಗಿ?
ಇಲ್ಲ, ಏನಿಲ್ಲ, ಅಲ್ಲಿಲ್ಲ, ಅಲ್ಲೇ ಬೆಲ್ಲ ಬಿಟ್ಟ. ಹೌದು.
ಯಾರು ತೊಗೊಂಡೋದ್ರು ಅದನ್ನ?
ಅದು ಗೊತ್ತಿಲ್ಲ.
ಗೊತ್ತಿಲ್ಲ. ಈಗ ನಿಮಗೆ ಕೊನೆಯದಾಗಿ ಇನ್ನೇನು ಜಾಸ್ತಿ ನಾನು ಹೇಳೋದು ಒಂದು ಜಾಸ್ತಿ ಆಗುತ್ತೆ.
ಹೌದು. ಹೌದು ಸರ್.
ಒಂದು ಆಸ್ತಿ ಬಗ್ಗೆನೇ ನಿಮಗೆ ವೈರಾಗ್ಯ ಬಂದಂಗೆ ಅಂದರೆ ನಾವು ನಿಮ್ಮ ಹುಟ್ಟಿದ ಜಾಗ, ನಿಮ್ಮ ತಾತನ ಸ್ಥಳ, ಅದ್ರ ಬಗ್ಗೆ ನಾನು ತಗೊಳ್ಬೇಕು ಅಂತ ನಿಮಗೆ ಒಂದು ಸ್ವಲ್ಪನೂ ಧೈರ್ಯ ಇಲ್ವಾ?
ಹೌದು ಹೌದು. ಸೊ ಎಂತ ಗೊತ್ತ, ಧೈರ್ಯ ಅಂತೇಳಿ ಧೈರ್ಯ ಉಂಟು ಸರ್, ನಮಗೆ ಬ್ಯಾಕ್ಗ್ರೌಂಡ್ ಬೇಕಾಗಿದೆ. ಯಾಕಂದರೆ ಧೈರ್ಯ ಅಂತೇಳಿ ಹಾಗೆ ಧೈರ್ಯ ಎಲ್ಲ ಕೆಟ್ಟು ಅಂತ ಹೇಳೋದಲ್ಲ, ಆ ಪರಿಸ್ಥಿತಿಕ್ಕಾಗಿ ನಾವು ಅದಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ.
ಏನಾಗುತ್ತೆ?
ಅದಕ್ಕೆ ಏನಾದರೂ ಒಂದು ಆಸೆ ಬಂದರೆ
ಯಾರಾದರೂ ನಿಮಗೇನೋ ತೊಂದರೆ ಕೊಟ್ಟರು ಅಂತ?
ತೊಂದರೆ ಕೊಟ್ಟರು ಅಂತೇಳಿ ಅಂದರೆ ಅಲ್ಲಿ ಹೋಗುವಾಗ ಹಾಗೆ ಹೇಗೆ ಅಂತೇಳಿ.
ಯಾರು ತೊಂದರೆ ಕೊಡ್ತಾರೆ?
ಅದಕ್ಕೆ ಸಂಬಂಧಪಟ್ಟ ಜಾಗಿಗೆ ಸಂಬಂಧಪಟ್ಟವರೀಗ ಈಗ ಯಾರು ಬಿಲ್ಡಿಂಗ್ ಕಟ್ಟಿದ್ದಾರೆ ಅದೇ ಅವರು ತೊಂದರೆ ಮಾಡ್ತಾರೆ ಅಲ್ಲಿ, ನಿಮಗೆ ಯಾಕೆ ನಮ್ಮದೇ ಜಾಗ, ಅದನ್ನು ನಮ್ಮದೇ ಅಂತೇಳಿ ನಾವು ಪ್ರೂಫ್ ಮಾಡಲಿಕ್ಕೆ ಹೋದರೆ ಅದೇ ಹೇಗೆ ನೀವು ಅಂತೇಳಿ ಅಧಿಕಾರಿ ಸಪೋರ್ಟ್ ಮಾಡಿ, ಬೇರೆ ಅಧಿಕಾರಿಗಳು ಸಪೋರ್ಟ್ ಮಾಡಿ, ಅದೇ ನಿಮ್ಮದಲ್ಲ ಅವರದ್ದು ಅಂತೇಳಿ ಸಾಕ್ಷಿ ಮಾಡಿದರೆ ನಮಗೆ ಹೇಳಿ ಕಷ್ಟ, ಸುಮ್ಮನೆ ಅಲ್ಲಿ ಹೋಗಿ ವೇಸ್ಟ್ ಅದು.
ಹಾಂ ಹ್ಞೂ, ಹಾಗೆ.
ಅಂದರೆ ಅದಕ್ಕೆ ಅದನ್ನು ಕೇಳದಿರೋದು ಒಳ್ಳೆಯದಲ್ವ. ಈಗ ಅವರಷ್ಟೇ ಅವರ ಲೆವೆಲಲ್ಲಿ ನಾವು ಇರ್ತಿದ್ದೇವೆ, ನಾವು ಸಹ ನೋಡ್ತಿದ್ವಿ, ನಾವು ಊಟ ಮಾಡೋದು ಕಷ್ಟದಲ್ಲಿ.
ಈಗ ಏನು ಕೆಲಸ ಮಾಡ್ತಿರೋದು ಗಣೇಶ?
ನಾನೀಗ ಇದು ಸೊಸೈಟಿ ಬ್ಯಾಂಕ್ ಪಿಕ್ಕಿಂಗ್ ಕೆಲಸ ಮಾಡ್ತಾ ಇದ್ದಾರೆ, ಮತ್ತು ಇಲ್ಲಿ ನಮ್ಮ ಪಂಚಾಯತಲ್ಲಿ ವೇರ್ ಬ್ಯಾಂಕ್ ಕೆಲಸ ಮಾಡ್ತಿದ್ದೇನೆ ಈಗ.
ಹಾಂ. ಓ, ಅಕಸ್ಮಾತ್ ಈ ಸ್ಥಳ ಈಗ ನಿಮಗೆ ವಾಪಸ್ಸು ಸರ್ಕಾರ ಕೊಡುವಂಥದ್ದಾದರೆ ನೀವು ತಗೊಳ್ತೀರಾ?
ತಗೊಂಡೇನೆ.
ಮತ್ತು ಅದಕ್ಕೆ ನೀವು ಕ್ಲೇಮ್ ಮಾಡ್ಬೇಕಲ್ಲ, ಯಾಕೆ ಕೇಳಿಸಿದ್ರೆ ಯಾರ ಆಸ್ತಿ ಯಾರಿಗಾದ್ರು ಏನು ಸಿಗುತ್ತೆ ಅದು ಹೇಳೋವಂಥದ್ದು ಮಾಡ್ಬೇಕಲ್ಲ. ಹಾಂ, ಕೇಳ್ತೀರಾ ಏನಂತ? ಹಾಂ, ಕೇಳ್ತೀರಾ? ಒಂದು ಅಪ್ಲಿಕೇಶನ್ ಆದರೂ ಕೊಡ್ಬೋದಾ ಇವರಿಗೆ, ಜಿಲ್ಲಾಧಿಕಾರಿಗಳಿಗೆ? ಕೊಡ್ಬೋದು, ಕೊಡಿ.
ಕೊಡ್ತಾರೆ.